ಮಸ್ಕಿ ಸರ್ಕಾರಿ ಪದವಿ ಕಾಲೇಜಿನ ಅಭಿವೃದ್ಧಿ ಮಂಡಳಿ ರಚಿಸಲು ಮನಸ್ಸು ಮಾಡುವರೇ ಮಸ್ಕಿ ಶಾಸಕರು? ಶಿಕ್ಷಣ ದೇಶದ ಬೆನ್ನೆಲುಬು. ಅದರಲ್ಲೂ ಉನ್ನತ ಶಿಕ್ಷಣ ದೇಶದ ಪ್ರಗತಿಗೆ ದಿಕ್ಸೂಚಿ ಇದ್ದಂತೆ. ಅದು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ದೇಶ ಸರ್ವಾಂಗೀಣ ಪ್ರಗತಿಯಾಗಲು ಸಾಧ್ಯ. ಆ ಕಾರಣಕ್ಕಾಗಿಯೇ ಸರ್ಕಾರ ಕಾಲೇಜು ಅಭಿವೃದ್ಧಿ ಮಂಡಳಿ ಮಾಡಬೇಕೆಂಬ ನಿಯಮ ಮಾಡಿದೆ. ಆದರೆ ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಅದು ಸಂಬಂಧಪಡುವುದಿಲ್ಲ ಎಂಬಂತಾಗಿದೆ. ಹೌದು, ಕಾಲೇಜು ಆರಂಭವಾಗಿ 23 ವರ್ಷಗಳು ಕಳೆದಿವೆ. ಪ್ರತಾಪ್ ಗೌಡ ಪಾಟೀಲರು ಶಾಸಕರಾಗಿದ್ದಾಗ ಕಾಲೇಜು ಅಭಿವೃದ್ಧಿ ಮಂಡಳಿಯನ್ನ ರಚಿಸಲಾಗಿತ್ತು. ಪ್ರತಾಪ್ ಗೌಡ ಪಾಟೀಲರು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾದಂತೆಲ್ಲ ಅದೇ ಮಂಡಳಿಯನ್ನೇ 12 ವರ್ಷಗಳ ಕಾಲ ಮುಂದುವರಿಸಲಾಯಿತು. ಈಗ ಶಾಸಕರು ಬದಲಾಗಿದ್ದಾರೆ. ಆರ್ ಬಸನಗೌಡ ತುರ್ವಿಹಾಳರು ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸಿದರು. ಆ 2 ವರ್ಷಗಳ ಅವಧಿಯಲ್ಲಿ ಕಾಲೇಜು ಅಭಿವೃದ್ಧಿ ಮಂಡಳಿಯನ್ನು ರಚಿಸಿಲ್ಲ. ಈಗ ಮತ್ತೆ ಶಾಸಕರಾಗಿದ್ದಾರೆ. ವರ್ಷ ಕಳೆದಿದ್ದರೂ ಮಂಡಳಿ ರಚಿಸುವ ಯಾವ ಲಕ್ಷಣಗಳೂ ಕಾಣುತ್ತಿಲ್ಲ. ಏಕೆ ಇವರಿಗೆ ಮಂಡಳಿ ರಚಿಸಲು ನಿರಾಸಕ್ತಿ? ಕಾರ್ಯಕರ್ತರಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತವೆ. ಯಾರನ್ನಂತ ನೇಮಕ ಮಾಡುವುದು, ಆ ಗೋಜು ಏಕೆ ಎಂಬ ಭಯ ಕಾಡುತ್ತಿದೆಯೇ? ಕಳೆದ ವರ್ಷ ಕಾಲೇಜಿಗೆ ನ್ಯಾಕ್ ಸಮಿತಿ ಭೇಟಿ ನೀಡಿ ಪರಿಶೀಲಿಸಿದಾಗ ಕಾಲೇಜು ಅಭಿವೃದ್ಧಿ ಮಂಡಳಿಯ ಬಗ್ಗೆ ಕೇಳಿದರು. ಆದರೆ ಹಳೆಯ ಸದಸ್ಯರ ಪಟ್ಟಿಯನ್ನೇ ತೋರಿಸಲಾಯಿತು. ಅಂದಿನ ಪ್ರಾಂಶುಪಾಲರಾಗಿದ್ದ ಪಂಪನಗೌಡ ಗುರಿಕಾರ್ ಇದೇ ಶಾಸಕರನ್ನು ಎರಡು ಮೂರು ಬಾರಿ ಭೇಟಿಯಾಗಿ ಮಂಡಳಿಯ ರಚನೆಯ ಬಗ್ಗೆ ಕೇಳಿದರೂ ಆಸಕ್ತಿ ತೋರಿಸಲಿಲ್ಲ. ಈಗಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹಂತಗೌಡ ಪಾಟೀಲ್ ಅವರು ಇದರ ಬಗ್ಗೆ ಕಾಳಜಿ ವಹಿಸುವರೋ ಕಾದು ನೋಡಬೇಕಿದೆ. ಏಕೆ ಈ ನಿರಾಸಕ್ತಿ? ಕಾಲೇಜು ಅಭಿವೃದ್ಧಿ ಮಂಡಳಿ ರಚನೆಯಾದರೆ ಕಾಲೇಜಿನ ಕಾರ್ಯಕ್ರಮಗಳನ್ನು ನಡೆಸುವಾಗ, ಕಾಲೇಜಿನ ಸಮಸ್ಯೆಗಳನ್ನು ಚರ್ಚಿಸುವಾಗ, ಕಟ್ಟಡಗಳನ್ನು ಕಟ್ಟಿಸುವಾಗ, ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾದಾಗ ಪ್ರವೇಶಾತಿಯಲ್ಲಿ ಪ್ರಗತಿ ಕಾಣಲು ಅಭಿವೃದ್ಧಿ ಮಂಡಳಿಯ ಅವಶ್ಯಕತೆ ಇರುತ್ತದೆ. ಅಭಿವೃದ್ಧಿ ಮಂಡಳಿ ಇಲ್ಲದ ಕಾರಣದಿಂದ ಇಲ್ಲೇನೋ ಸಮಸ್ಯೆ ಇದೆ ಎನ್ನುವಂತಾಗಿದೆ. ಈಗಲಾದರೂ ಶಾಸಕರು ಅಭಿವೃದ್ಧಿ ಮಂಡಳಿ ಮಾಡಲು ಮನಸ್ಸು ಮಾಡುವರೋ ಅಥವಾ ಅದ್ಯಾಕೆ ಬಿಡಿ ಎಂದು ಸುಮ್ಮನಾಗುವರೋ ಕಾದು ನೋಡಬೇಕಿದೆ. ವರದಿ ಎಸ್ ನಜೀರ್, Prajapratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ Prajapratidhvani ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.
ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. ಪ್ರಜಾ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿರುವ ಪತ್ರಿಕೆ ಮಾಧ್ಯಮವು ಇಂದು ರಾಜ್ಯದಲ್ಲಿ ಕೆಲ ಟಿವಿ ಪತ್ರಿಕೋದ್ಯಮಗಳು ಉದ್ಯಮವಾಗಿ ಮಾನವೀಯತೆಯನ್ನ ಮರೆಯುತ್ತಿರುವ ಹಲವಾರು ಮಾಧ್ಯಮಗಳ ನಡುವೆ ಮೌಲ್ಯಯುತವಾದ ಪತ್ರಿಕಾ ಧರ್ಮವನ್ನ ಪುನರ್ ಸ್ಥಾಪಿಸುವುದು ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಮೂಲ ಉದ್ದೇಶವಾಗಿದೆ. ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ, ಸಮಾನತೆಯನ್ನ ಸಾರುವ, ಭ್ರಷ್ಟಾಚಾರವನ್ನ ವಿರೋಧಿಸುವ, ತುಳಿತಕ್ಕೊಳಪಟ್ಟ ಸಮುದಾಯಗಳ ಧ್ವನಿಯಾಗಿ ಹಾಗೂ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ದೇಶದ ಪ್ರಗತಿಗೆ ದುಡಿಯುವ ಮೂಲಕ ಸಂವಿಧಾನದ ಮೂಲ ಆಶಯಗಳನ್ನು ಉಳಿಸಲು ಪ್ರಯತ್ನಿಸುತ್ತಿರುವ ಮಾದರಿ ಪ್ರಯೋಗವೇ ಪ್ರಜಾ ಪ್ರತಿಧ್ವನಿ. ಇದು ಕರ್ನಾಟಕದ ಧ್ವನಿ, ಇದು ನಿಮ್ಮ ಧ್ವನಿ.